BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಈ ದೊಣ್ಣೆ ನಾಯಕ ಮಂತ್ರಿ ಬರ್ಬೇಕು ಅಂತೇಳಿ ಅವ್ರು ಕಾಯ್ತಾ ಇದ್ದಾರೆ ಒಂದು ವರ್ಷ. ಇಂಥದನ್ನ ಕೇಳಲ್ಲ ನೀವು. ನೋಡಿ, ಕೇಂದ್ರ ಸಚಿವರು ಒಂದು ಯೋಜನೆಗೆ ಬರುವಾಗ ಪತ್ರ ಬರೆದಿದ್ದಾರೆ, ಲೋಕಸಭಾ ಸದಸ್ಯರು ಪತ್ರ ಬರೆದಿದ್ದಾರೆ, ಸಂಬಂಧಪಟ್ಟಂತ ಎಲ್ಲಾ ಚುನಾಯಿತ ಪ್ರತಿನಿಧಿಗಳ ಜೊತೆ ಅವ್ರು ಹೇಳಿದ್ದಾರೆ ಬರ್ಬೇಕು ಅಂತೇಳಿ. ದುರುದ್ದೇಶದಿಂದ ಹೋಗದೆ ಇದ್ರೆ ಏನ್ ಮಾಡಕ್ಕಾಗ್ತದೆ? ಈಗ ಇವ್ರಿಷ್ಟೆಲ್ಲ ಹೇಳ್ತಾರೆ. ಇವತ್ತು ನಮ್ಮ ಹ್ಯಾಂಡಿಕ್ಯಾಪ್ಸ್ಗೆ ಇವತ್ತು ಯೋಜನೆಯನ್ನ ನಾವು ರೂಪಿಸಿದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ವರ್ಷದಿಂದ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಬೇಕಂತೆ, hundred percent funded by Government of India. ಎಷ್ಟ್ ಜನ ಇರೋದು ಫಲಾನುಭವಿಗಳು? ಸಾವಿರದ ಸಾವಿರದ ಇನ್ನೂರ ಇಪ್ಪತ್ತು ಜನ ಈ ದೊಣ್ಣೆ ನಾಯಕ ಮಂತ್ರಿ ಬರ್ಬೇಕು ಅಂತೇಳಿ ಅವ್ರು ಕಾಯ್ತಾ ಇದ್ದಾರೆ ಒಂದು ವರ್ಷ.
ಸಾವಿರದ ಇನ್ನೂರ ಇಪ್ಪತ್ತು.
ಇಂಥದನ್ನ ಕೇಳಲ್ಲ ನೀವು. ರಾಜ್ಯ ಸರ್ಕಾರ ಇದೇ ಒಂದು ದುಡ್ಡು ಕೊಟ್ಟಿದ್ ಕೇಂದ್ರ ಸರ್ಕಾರ, ಯೋಜನೆ ಮಾಡಿಸಿರೋದು ಕೇಂದ್ರ ಸರ್ಕಾರ. ಅವ್ರು ಬರುವಾಗ ಇವ್ರಿಗೆ ಹೋಗುವಂತ ಸೌಜನ್ಯ ಇರ್ಬೇಕಲ್ಲ. ಒಂದು ವರ್ಷ ಮೇಲಾಗಿದೆ ಇವತ್ತು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅಲಾಮ್ಕೋ ಇಂದ. ಮಂತ್ರಿ ಇಲ್ಲ, ಶಾಸಕರಿಲ್ಲ, ಬೇಕು ಅಂತ. ಮತ್ತು ಡೇಟ್ ಯಾವಾಗ ಕೊಡ್ತಾರೆ? ಎಂ ಪಿ ಸದನದಲ್ಲಿರ್ಬೇಕು, ಲೋಕಸಭೆಯಲ್ಲಿದ್ದಾಗ ಡೇಟ್ ಕೊಡ್ತಾರೆ, ಅವ್ರು ಬರಬಾರ್ದು ಅಂತೇಳಿ. ಈ ತರ ನಡೀತಾ ಇದೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದ.
ಸರ್, ಸುರ್ಜೇವಾಲಾ ರಾಜ್ಯಕ್ಕೆ ಹಪ್ತ ವಸೂಲಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ರೇಣುಕಾ ಪ್ರಸಾದ್ ಅವರು ಆರೋಪ ಮಾಡಿರುವಂತದ್ದು ಸರ್.
ಅವ್ರು ಯಾರು ಆರೋಪ ಮಾಡಿದಾರೆ ಅವ್ರನ್ನ ಕೇಳಿ.